ಸರ್ಕಾರಕ್ಕೆ ದಯಾಮರಣ ಕೋರಿದ ಮಹಿಳೆ, ನನಗೆ ಜೀವನ ನಡೆಸೋದಕ್ಕೆ ತುಂಬಾ ಕಷ್ಟವಾಗ್ತಾ ಇದೆ, ಹಾಗಾಗಿ ನನಗೆ ದಯಾಮರಣವನ್ನ ದಯಪಾಲಿಸಿ ಅಂತ ಹೇಳಿ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾಳೆ ಮಹಿಳೆ. ಮಂಡ್ಯದ ಶ್ರೀರಂಗಪಟ್ಟಣ ತಾಲೂಕಿನ ಮಹಿಳೆ ತನ್ನ ನೋವಿನ ಜೀವನದ ಒಂದಷ್ಟು ವಿಚಾರಗಳನ್ನ ಮುಂದಿಟ್ಟು ದಯಾಮರಣಕ್ಕೆ ಕೋರಿಕೆಯನ್ನ ಸಲ್ಲಿಸಿರುವುದು. ಸಿಎಂ ಜನಸ್ಪಂದನಕ್ಕೆ ಬಂದಿರುವ ಶ್ರೀರಂಗಪಟ್ಟಣದ ಮಹಿಳೆ, ನಾನು ವಿಕಲಚೇತನೆ, ಯಾರೂ ಕೂಡ ಕೆಲಸವನ್ನ ಕೊಡ್ತಾ ಇಲ್ಲ, ಸಹಾಯ ಕೇಳಿದ್ರೆ ಒಂದು ದಿನ ಜೊತೆಗಿರು ಅಂತ ಹೇಳಿ ಕರೀತಾರೆ. ಟಿವಿ ನೈನ್ ಬಳಿ ಅಳಲು ತೋಡಿಕೊಂಡ ಮೀನಾ, ನನ್ನ ಮಗನ ಓದಿಗಾಗಿ ಸಹಾಯ ಮಾಡಬೇಕು, ಶ್ರೀರಂಗಪಟ್ಟಣದ ಶಾಸಕರಿಗೆ ಮನವಿ ಮಾಡಿದ್ದೆ, ಎರಡು ಬಾರಿ ಸಮಸ್ಯೆ ಹೇಳಿದ್ರೂ ಪ್ರಯೋಜನವಾಗಿಲ್ಲ ಅಂತ ಹೇಳಿ ತನ್ನ ನೋವನ್ನ ತೋಡಿಕೊಂಡಿದ್ದಾಳೆ ಮಹಿಳೆ ಮೀನಾ. ಆಕೆ ಅಂಗವಿಕಲೆ, ಆಕೆಗೆ ಯಾರೂ ಕೂಡ ಸಹಾಯ ಮಾಡ್ತಿಲ್ಲ. ಒಂದು ವೇಳೆ ಯಾರಾದ್ರ ಸಹಾಯ ಮಾಡಿ ಅಂತ ಕೇಳಿದ್ರೆ ಬೇರೆ ರೀತಿಯಲ್ಲೇ ನೋಡ್ತಾರೆ, ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರೆ ಅಂತ ಹೇಳಿ ಮೀನಾ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಇನ್ನು ನಮ್ಮ ಪ್ರತಿನಿಧಿ ಸುನೀಲ್ ಮಹಿಳೆ ಜೊತೆಗೆ ಮಾತುಕತೆಯನ್ನು ನಡೆಸಿದ್ದಾರೆ, ನೋಡಿ.
ಅಮ್ಮ, ಯಾವ ಊರಿಂದ ಬಂದಿದ್ದೀರಿ?
ಸರ್, ನಾನು ಶ್ರೀರಂಗಪಟ್ಟಣ ತಾಲೂಕು ಕೂಡ್ಲುಕುಪ್ಪೆ ಗ್ರಾಮದಿಂದ ಬಂದಿದ್ದೀನಿ.
ಈಗ ಮುಖ್ಯಮಂತ್ರಿಗಳ ಕಾರ್ಯಕ್ರಮಕ್ಕೆ ಏನ್ ಮನವಿ ಕೊಡಬೇಕು ಅಂತ ಬಂದಿದ್ದೀರಿ?
ಸರ್, ನನಗೊಂದು ಕೆಲಸ ಬೇಕಿತ್ತು, ಮತ್ತು ನಮ್ಮ ಮಗನಿಗೆ ಎಜುಕೇಷನ್ಗೆ ಏನಾದ್ರು ಹೆಲ್ಪ್ ಮಾಡಿ ಅಂತ ಕೇಳಕ್ಕೆ ಬಂದಿದ್ದೆ. ಅವ್ರನ್ನ ಮೀಟ್ ಮಾಡೋಕ್ಕೆ ಆಗ್ತಿಲ್ಲ ಸರ್. ಅಲ್ಲಿ ನನ್ನ ಮಗನಿಗೆ ಎಜುಕೇಷನ್ಗೆ ಏನಾದ್ರು ಹೆಲ್ಪ್ ಮಾಡಲಿ ಅಂತ. ನಮ್ಮ ಹಸ್ಬೆಂಡ್ ತೀರೋಗಿ ಸರ್ ನಾಲ್ಕು ವರ್ಷ ಆಗಿದೆ. ಕೋವಿಡ್ ಟೈಮಲ್ಲಿ ತೀರೋಗ್ಬಿಟ್ರು ಅವರು.
ಅಂದ್ರೆ ಕೋವಿಡ್ ಇಂದ ತೀರೋಗಿದ್ದ ಮನೆಯವರು ಹೇಗೆ?
ಸರ್, ಹಾಸ್ಪಿಟಲ್ಲಿ ಕೋವಿಡ್ ಇದೆ ಅಂತ ಬಾಡಿ ಕಿಟ್ ಹಾಕೊಟ್ರು, ಬಟ್ ಅವ್ರಿಗೆ ಕೋವಿಡ್ ಇರಲಿಲ್ಲ. ಡೆತ್ ಸರ್ಟಿಫಿಕೇಟ್ ನ್ಯಾಚುರಲ್ ಡೆತ್ ಅಂತ ಇದೆ. ಅವರು ಕೋವಿಡ್ ಅಂತ ಹೇಳಿದ್ದಾರೆ. ನಮ್ಗೆ ಏನು ಹೆಲ್ಪ್ ಮಾಡಲ್ಲ, ಏನಿಲ್ಲ ಸರ್. ಕೋವಿಡ್ ಇದೆ ಸತ್ತಿದ್ದಾರೆ ಅವರು. ಸುಮಲತಾ ಅಂಬರೀಶ್ ಅವ್ರ ಮಗ ಬಂದ್ಬಿಟ್ಟು ನಮಗೆ ಅಭಿಷೇಕ್ ಅವರು ಹೆಲ್ಪ್ ಮಾಡ್ತೀನಿ, ನಮ್ಮ ಮನೆಗೆ ಬಂದಿರೋ ಸರ್ ತೀರೋದು, ನಮ್ಮ ಹಸ್ಬೆಂಡ್ ತೀರೋದಾಗ ನಮ್ಮ ಮಗನಿಗೆ ಎಜುಕೇಷನ್ ಕೊಡ್ತೀನಿ, ನಿಮ್ಗೊಂದು ಕೆಲಸ ಕೊಡ್ತೀನಿ ಅಂತ ಹೇಳೋದು ಸರ್. ಇದುವರೆಗೂ ತಿರುಗಿ ನೋಡಿಲ್ಲ ಮನೆ ಕಡೆ ಅವರು. ನಾವು ಹೆಂಗಿದೀವಿ ಅಂತ ನೋಡಿದೆ ಸರ್ ನಮ್ಮನ್ನ ಅವ್ರು ಬಂದು.
ಈಗ ನಿಮ್ಮ ಮಾವರ ಮನೆ ಅಂದ್ರೆ ನಿಮ್ಮ ಗಂಡವ್ರ ಮನೇಲಿ ಯಾರು ಹೆಲ್ಪ್ ಮಾಡಲ್ವಾ?
ಏನು ಮಾಡಿಲ್ಲ ಸರ್, ಏನು ಹೆಲ್ಪ್ ಮಾಡಿಲ್ಲ ಸರ್, ನಮ್ಗೆ ಯಾರು ಹೆಲ್ಪ್ ಮಾಡಿಲ್ಲ. ಬಾಡಿಗೆ ಮೇಲಿದ್ದೀನಿ ಸರ್ ನಾನು. ಜೀವನ ಮಾಡಕ್ಕೆ ನಂಗೆ ತುಂಬ ಹಿಂಸೆ ಆಗ್ತದೆ ಸರ್. ನನಗೂ ನನ್ನ ಮಗನಿಗೂ. ಅವ್ನಿಗೆ ಎಜುಕೇಷನ್ಗೆ ಏನಾದ್ರು ಹೆಲ್ಪ್ ಮಾಡಿಲ್ಲ ನಮಗೆ ಸರ್. ದಯ ಮರಣ ಕೊಡಿಸ್ಬಿಟ್ಟು ಇಬ್ರಿಗೂ, ನನಗೂ ನನ್ನ ಮಗನಿಗೆ ಇಬ್ರಿಗೂ.
ಅಷ್ಟು ಕಷ್ಟ ಇದೆಯಾ ಜೀವನ ನಡೆಸ್ಲಿಕ್ಕೆ ಅಂತ?
ಸರ್, ತುಂಬ ತುಂಬ ಕಷ್ಟ ಇದೆ ಸರ್ ನಮಗೆ.
ಅಲ್ಲ, ಇನ್ನೊಂದು ಮಾತು ಹೇಳಿದ್ರಿ, ಮನೆ ಬೇರೆ ಬೇರೆಯವರೆಲ್ಲ ಒಂದ್ ರೀತಿಯಾಗಿ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಬೇರೆ ರೀತಿ ನೋಡ್ತಾರೆ, ನಮ್ಮನ್ನ ಬಳಸ್ಕೊಳೋ ರೀತಿ ನೋಡ್ತಾರೆ.
ಸರ್ ಹೇಳಿ ಹೌದು ಸರ್, ಹೌದು ಸರ್, ತುಂಬ ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ ಸರ್ ನಮ್ಮನ್ನ. ಕೆಲಸ ಕೊಡ್ತೀನಿ ಬನ್ನಿ ಅಂತ ಬಿಟ್ಟು ನನ್ನ ಜೊತೆ ಒಂದಿನ ಬಾ ಅಂತೆಲ್ಲ ಕರೀತಾರೆ ಸರ್ ನಮ್ಮನ್ನ.
ಅಲ್ಲ, ಹೇಗೆ ಅಂತ ಈಗ ಒಂದ್ ಕಡೆ ಈ ಮನೇಲಿ ಯಾರ್ಯಾರು ಇದ್ದಾರೆ ನಿಮ್ಮ ಮನೇಲಿ ಈಗ ಯಾರು?
ಸರ್, ನಾನು ನನ್ನ ಮಗ ಇಬ್ಬರೇನೆ
ಅಲ್ಲ, ನೀವು ಕೂಡ ಒಂದಷ್ಟು ಕೈ ಸಮಸ್ಯೆ ಇದೆ, ಅಂಗವಿಕಲರಿದ್ದೀರಿ ಅಂತ ಹೇಳಿದ್ರಿ.
ಸರ್. ಹೌದು ಸರ್, ಏನು ಇಲ್ಲ ಸರ್, ನನಗೆ ಪೆನ್ಷನ್ ದುಡ್ಡು ಬರುತ್ತೆ, ಮತ್ತೆ ಸಿದ್ದರಾಮಯ್ಯ ಅವ್ರು ಹಾಕಿರೋದು ಎರಡು ಸಾವಿರ ರೂಪಾಯಿ ದುಡ್ಡು ಬರುತ್ತೆ ಸರ್. ಅದರಿಂದ ಜೀವನ ಮಾಡ್ತಾ ಇದ್ದೀನಿ. ನನ್ನ ಮಗುನ ಎಜುಕೇಶನ್ಗೆ ಕೆಲಸ ಬೇಕು ಅಂತ ಹೋಗ್ತಾ ಇದ್ದೀನಿ. ಆದ್ರೆ ಸರ್, ನಾನು ತುಂಬಾ ನನ್ನ ಕೆಟ್ಟ ನಡ್ಸ್ಕೊತಿದ್ದಾರೆ ಎಲ್ರೂ.
ನಿಮ್ಮ ಸ್ಥಳೀಯ ಶಾಸಕರು ಅಂದ್ರೆ ಶ್ರೀರಂಗಪಟ್ಟಣ ಅಂದ್ರೆ ಆ ಶಾಸಕರನ್ನ ಸಂಪರ್ಕ ಮಾಡ್ಲಿಲ್ವಾ ಹೇಗೆ?
ಮಾಡ್ತೀನಿ ಸರ್, ಎರಡು ಸರಿ ಮಾಡ್ತೀನಿ ಸರ್, ಆದ್ರೂ ಏನು ಯೂಸ್ ಆಗಿಲ್ಲ ಸರ್. ಅಲ್ಲಿ ಎರಡು ಸರಿ ಅವ್ರ ಮನೆ ಹತ್ರನೂ ಹೋಗಿದ್ದೀನಿ ಸರ್, ಮತ್ತೆ ಅವರು ಊರಿಗೆ ಬಂದಾಗಲೂ ಮೀಟ್ ಮಾಡ್ತೀನಿ ಸರ್. ಏನು ಹೆಲ್ಪ್ ಮಾಡಿಲ್ಲ ಅವ್ರು ನನಗೆ.
ಈಗ ದಯಾಮರಣ ಕೇಳುವಂತಷ್ಟು ನಿಮಗೆ ಕಷ್ಟ ಆಗಿದೆ ಜೀವನ ನಡೆಸಲಿಕ್ಕೆ.
ತುಂಬಾ ಕಷ್ಟ ಆಗ್ಬಿಟ್ಟಿದೆ ಸರ್ ನನಗೆ.
ಅಳ್ಬೇಡಿ, ಅಳ್ಬೇಡಿ, ಒಳ್ಳೇದಾಗುತ್ತೆ. ಎಷ್ಟು ಒಬ್ನೇ ಮಗ ಇರೋದಾ? ಏನ್ ಏನ್ ಓದ್ತಾ ಇದ್ದಾನೆ ಏನ್ ಓದ್ತಾ ಇದ್ದಾನೆ?
ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ಅವ್ನಿಗೆ ಎಜುಕೇಶನ್ಗೆ ಹೆಲ್ಪ್ ಮಾಡು ಸಾಕು ಸರ್ ನನ್ಗೆ ಯಾರಾದರೂ.
ಕ್ಯಾಮರಾ ಮಹೇಂದ್ರ ಜೊತೆ ಸುನಿಲ್, ಟಿವಿ ನೈನ್, ಬೆಂಗಳೂರು.